Hagaribommanahalli ಪಟ್ಟಣದ ಕೆವಿಆರ್ ಕಾಲೋನಿಯ ಶ್ರೀ ಗುರು ಕೊಟ್ಟೂರೇಶ್ವರ ಮಾಲಾವೃಂದದ ವತಿಯಿಂದ ಇಪ್ಪತ್ತೈದನೇ ವರ್ಷದ ಕೊಟ್ಟೂರೇಶ್ವರ ಸ್ವಾಮಿಯ ಮಾಲಾಧಾರಣೆ ಕಾರ್ಯವನ್ನು ಮಾಡಲಾಯಿತು. ಇನ್ನು ಈ ವೇಳೆ ಪತ್ರಿ ಬಸವೇಶ್ವರ ದೇವಸ್ಥಾನದಿಂದ ಹಗರಿ ಆಂಜನೇಯ ದೇವಸ್ಥಾನದವರೆಗೂ ಪ್ರಮುಖ ಬೀದಿಗಳಲ್ಲಿ ಕೊಟ್ಟೂರೇಶ್ವರ ಸ್ವಾಮಿಯ ಭಾವಚಿತ್ರವನ್ನ ಕಳಸ, ಸಮೇಳ, ನಂದಿಕೋಲು ವಾದ್ಯಗಳೊಂದಿಗೆ ಬೆಳ್ಳಿ ರಥದಲ್ಲಿ ಮೆರವಣಿಗೆಯನ್ನ ಮಾಡಲಾಯಿತು.
Preview, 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 preview.
E Samaya Kannada News, Vijayanagara.
ನಾವು ಪ್ರತಿ ವರ್ಷದಂತೆ ಕೊಟ್ಟೂರಲ್ಲಿ ದೀಪಾವಳಿ ಪಾಡ್ಯದಿಂದ ಕಾರ್ತಿಕ ಮಾಸ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಪ್ರಾರಂಭವಾಗಿ ಕೊಟ್ಟೂರೇಶ್ವರನ ಕೊನೆ ಕಾರ್ತಿಕ ಸೋಮವಾರ ಇಪ್ಪತ್ತೈದನೇ ತಾರೀಕಂದು ಇರುತ್ತದೆ. ಹಾಗಾಗಿ ನಾವು ಪ್ರತಿ ವರ್ಷ ಎಲ್ಲ ಮಾಲಾಧಾರಿಗಳು ಹನ್ನೊಂದು ದಿನ, ಇಪ್ಪತ್ತೊಂದು ದಿನ, ಒಂಬತ್ತು ದಿನ, ಎಂಟು ದಿನ ಈ ರೀತಿಯಾಗಿ ಮಾಲೆಯನ್ನು ಧರಿಸಿಕೊಂಡು ಬೆಳಗ್ಗೆ ಸ್ನಾನ ಆದಮೇಲೆ ಶಿವಪೂಜೆ ಆದಮೇಲೆ ಪ್ರಸಾದ ತಗೊಂಡು ಮತ್ತು ಕೊನೆಗೆ ರಾತ್ರಿ ಸಾಯಂಕಾಲ ಮತ್ತೆ ಸ್ನಾನ ಪೂಜೆ ಆದಮೇಲೆ ಪ್ರಸಾದ ತಗೊಂಡು ವ್ರತಾಚರಣೆಯನ್ನು ಮಾಡ್ತೀವಿ.
ಎಷ್ಟು ವರ್ಷದಿಂದ ಮಾಲೆ ಹಾಕ್ತಿದ್ದೀರಾ ನೀವು?
ನಾವೀಗ ಎರಡು ಸಾವಿರದ ಒಂಬತ್ತರಲ್ಲಿ ನಾನು ಮೊದಲ ಬಾರಿ ಹಾಕಿದ್ದು.
ಹಾಂ ಹಾಂ
ಅಲ್ಲಿಂದ ಇಲ್ಲಿವರೆಗೂ ನನಗೆ ಕೊಟ್ರ ಕೊಟ್ರೇಶನ ಕೃಪೆ ತುಂಬ ಇದೆ. ನಡ್ಕಂಡೆ ಪಡ್ಕಂಡೆ ಅನ್ನೋದು ಕೊಟ್ರೆಯಿಂದ ಒಂದು ಇದು, ಅದರಿಂದ ನಮಗೆ ಒಳ್ಳೆಯದಾಗಿದೆ. ಆಮೇಲೆ ಮನಃಶಾಂತಿ ಇದೆ.
ಒಳ್ಳೇದಾಯ್ತು.
ಎಲ್ಲ ಗುರುಗಳು ನಮ್ಮನ್ನು ಏನಂದ್ರೆ ಮಾಲೆ ಹಾಕಿದಾಗಲಿ ಕೊಟ್ರಯ್ಯನ ರೂಪದಲ್ಲಿ ಕಾಣಿಸ್ತಾರೆ. ಆವಾಗ ನಾವೇನಂದರೆ ಆ ಒಂದು ಇದನ್ನು ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದೇ ಒಂದು ಇದರ ತತ್ವ.
ಇನ್ನು ಮುಂದೆ ಮಾಲೆ ಹಾಕೊಳ್ಳೋರಿಗೆ ಏನು ಇನ್ಸ್ಟ್ರಕ್ಷನ್ ಕೊಡ್ತೀರಿ?
ಇನ್ಸ್ಟ್ರಕ್ಷನ್ ಏನಂದರೆ ಕೊಟ್ರಯ್ಯನ ಮಾಲೆ ಹಾಕೋದ್ರಿಂದ ಏನಂದರೆ ಒಂದು ಮನಃಶಾಂತಿ ಸಿಗುತ್ತೆ, ಒಂದು ಜೀವನದಲ್ಲಿ ಅವ್ರು ಒಳ್ಳೆಯ ದಾರಿಯಲ್ಲಿ ಹೋಗೋಕೆ ಒಂದು ಪ್ರೇರಣೆ ಆಗುತ್ತೆ. ಅದೇ ರೀತಿಯಾಗಿ ಒಬ್ಬರಿಂದ ಒಬ್ಬರಿಗೆ ಇದು ಒಂದು ಸಂಸ್ಕೃತಿ ಅನ್ನೋದು ಪರಂಪರೆಯಾಗಿ ಮುಂದುವರ್ಕೊಂಡು ಹೋಗುತ್ತೆ.
ಹಾಗಾಗಿ ಒಬ್ಬರಿಂದ ಒಬ್ರಿಗೆ ಏನಾಗುತ್ತೆ ಅಂದರೆ, ನಾವು ಇದೇ ಥರ ಮಾಲೆ ಹಾಕ್ಕೊಂಡು ಈ ಥರ ಒಳ್ಳೆಯದನ್ನು ಆಗುತ್ತೆ ಅಂದಾಗ ಅವರಿಗೆ ಆ ಮನೋಭಾವನೆ ಬಂದು ಸಮಾಜದಲ್ಲಿ ಒಂದು ಸುಧಾರಣೆ ಕಾಣುತ್ತೆ. ಅದು ಕೊಟ್ರಯ್ಯನ ಒಂದು ಪ್ರೇರಣೆ.
ಪ್ರೇರಣೆ.
ಹಾಗಾಗಿ ನನಗೆ ಇದರಿಂದ ತುಂಬ ಸಂತೋಷ ಇದೆ. ಎಲ್ಲರಿಗೂ ಹೇಳೋದು ಇಷ್ಟೇ, ಮಾಲೆ ಹಾಕಿದಲ್ಲಿ ವ್ರತವನ್ನು ಚೆನ್ನಾಗಿ ಮಾಡ್ಕೊಂಡು ನಿಮ್ಮ ಮನೆ ಕುಟುಂಬ ಎಲ್ಲದು ಒಳ್ಳೆಯದಾಗುತ್ತೆ. ಶ್ರೀ ಗುರು ಕೊಟ್ರೇಶ್ವರ ಮಹಾರಾಜ್ಗೂ ಜೈ.
ಶ್ರೀ ಗುರು ಕೊಟ್ಟೂರೇಶ್ವರ ಮಾಲಾವೃಂದ ಹಗರಿಬೊಮ್ಮನಹಳ್ಳಿ ಪ್ರತಿ ವರ್ಷದಂತೆ ಈ ವರ್ಷನೂ ಕಾರ್ತೀಕ ಮಾಸದ ನಲವತ್ತೊಂದು ದಿವಸದಲ್ಲೇ ಮಾಲೆ ಹಾಕ್ಕೊಂಡು ಬಂದಿದ್ದೇವೆ. ನಾವು ಹಾಕಕತ್ತಿ ಈಗ ಇಪ್ಪತ್ತೊಂದನೇ ಇಪ್ಪತ್ತೆರಡನೇ ವರ್ಷ ಕೊಟ್ಟೂರೇಶ್ವರ ಮಾಲೆ ಹಾಕಿ ಬ ಬರಕತ್ತೀವಿ. ಶ್ರೀ ಗುರು ಕೊಟ್ಟೂರೇಶ್ವರ ಮಾಲೆ ಹಾಕ್ಕೊಂಡು ಕೊಟ್ಟೂರು ಕಾರ್ತೀಕ ಇಪ್ಪತ್ತೈದರಿಂದ ಸೋಮವಾರದಿಂದ ಗುರುವಾರ ದಿವಸ ಇಲ್ಲಿ ಮೆರವಣಿಗೆ ಹೊಂಡಿಸ್ತೀವಿ. ಎಲ್ಲ ಒಂದು ನಾಲ್ಕೈದು ಸಾವಿರ ಜನರಿಗೆ ಎಲ್ಲ ಪ್ರಸಾದ ವ್ಯವಸ್ಥೆ ಮಾಡ್ತೀವಿ. ಪ್ರತಿನಿತ್ಯ ಬೆಳಗ್ಗೆ ಸ್ನಾನ, ಪೂಜೆ, ಪ್ರಸಾದ, ಮಧ್ಯಾಹ್ನ ಏನು ಕಾಣಂಗಿಲ್ಲ. ನೈಟ್ ಮತ್ತೆ ಸ್ನಾನ, ಪೂಜೆ, ಪ್ರಸಾದ ಎಲ್ಲ ವೈಟ್ ಆ್ಯಂಡ್ ವೈಟ್ ಹಾಕ್ಕೋಬೇಕು. ಯಾರೇ ಮಾತಾಡ್ಸಿ ಗುರು ಅಂತ ಕರಿಬೇಕು. ಶ್ರೀ ಗುರು ಕೊಟ್ಟೂರೇಶ್ವರ ಮಾಲಾ ಹಾಕ್ಯಣರಿಂದ ಭಾಳ ಜನರಿಗೆ ಪ್ರೇರಣೆ ಆಗಿ ಕೊಟ್ಟೂರೇಶ್ವರನ ಬಗ್ಗೆ ಅಗಾಧವಾದ ಭಕ್ತಿ ಇದೆ ಕೊಟ್ಟೂರೇಶ್ವರನಿಂದ. ಯಾರು ಅವರಕ್ಕೆ ಇವರಕ್ಕೆ ಅಂತ ಯಾರಿಗೂ ನಾವು ಪ್ರೇರಣೆ ಮಾಡಿಲ್ಲ. ನಮ್ಮನ್ನು ನೋಡಿ ಕೊಟ್ಟೂರೇಶ್ವರನ ಮಾಲಾರಿಂದ ಹಾಕೇಬೇಕು, ನಾವು ಇದೇ ಮಾರ್ಗದಲ್ಲಿ ನಡಿಬೇಕಂತೇಳಿ ಅವರೊಟ್ಟಿಗೆ ಅವರು ಇಂಡಿವಿಜುವಲ್ ಆಗಿ ಬಂದು ಮಾಲೆ ಹಾಕ್ಯಂತದಾರೆ. ಹಂಗಾಗಿ ಶ್ರೀ ಗುರು ಕೊಟ್ಟೂರೇಶ್ವರ ಎಲ್ಲ ಮಾಲೆ ಹಾಕಿ ಮಾಲಾವೃಂದದವ್ರಿಗೆ ಸುಖ, ಶಾಂತಿ, ನೆಮ್ಮದಿ, ಆಯು ಆರೋಗ್ಯ, ವ್ಯಾಪಾರದಲ್ಲಿ ಅಭಿವೃದ್ಧಿ, ಒಳ್ಳೆಯದನ್ನು ನಡ್ಸ್ಕೊಂಡು ಹೋಗ್ಯಾರ ಆತ. ಕೊಟ್ಟೂರ ಗುರು ಕೊಟ್ಟೂರೇಶ್ವರ ಕೊಡಗೈ ಅಧಿಪತಿ ಅಂತೇಳಿ ಆತಗೆ ಹೆಸರು ಬಂದಿದೆ. ಹಂಗಾಗಿ ಆತಗೆ ಹೆಂಗೆ ನಡ್ಕಂಡೆ ಹಂಗೆ ಪಡ್ಕಂಡೆ ಅಂತೇಳಿ ಶ್ರೀ ಗುರು ಕೊಟ್ಟೂರೇಶ್ವರ ಎಲ್ಲರಿಗೂ ಅನುಕೂಲ ಮಾಡಿಕೊಟ್ಟಾನೆ. ಶ್ರೀ ಗುರು ಕೊಟ್ಟೂರೇಶ್ವರ ಮಹಾರಾಜ್ ಶ್ರೀ ಗುರು ಕೊಟ್ಟೂರೇಶ್ವರ ಮಹಾರಾಜ್ ಶ್ರೀ ಗುರು ಕೊಟ್ಟೂರೇಶ್ವರ ಮಹಾರಾಜ್ ಶ್ರೀ
ಮಹಾರಾಜ್ ಕು ಜೈ, ಮಹಾರಾಜ್ ಕು ಜೈ. ಕೊಟ್ಟೂರು ದೊರೆಯೇ ನಿನಗಾರು ಸರಿ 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 ಅಂದರ ಮುರಿ ಗೋಪುರ. ಕೊಟ್ಟೂರು ದೊರೆಯೇ ನಿನಗಾರು ಸರಿ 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 ಅಂದರ ಮುರಿ ಗೋಪುರ. ಕೊಟ್ಟೂರು ದೊರೆಯೇ ನಿನಗಾರು ಸರಿ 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 ಅಂದರ ಮುರಿ ಗೋಪುರ. ಶ್ರೀ ಕೊಟ್ರೇಶ್ವರ ಮಹಾರಾಜ್ ಕಿ.
ಈ ಕಾರ್ಯಕ್ರಮ ನಡೀತಾನೆ ಬಂದ ಸರ್. ಹಂಗಾಗಿ ಇಲ್ಲಿ ಹೆಣ್ಮಕ್ಳೆಲ್ಲ ತರಕಾರಿ ಹೆಚ್ಚಕ್ ಬರೋದಾಗ್ಲಿ, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲರೂ ಈ ಕಾರ್ಯಕ್ರಮದಾಗ ಪಾಲ್ಗೊಳ್ತಾರೆ. ಇದರಿಂದ ಎಲ್ಲರಿಗೂ ಒಳ್ಳೇದು ಅನ್ಸತ್ರಿ, ಇದು ಚೆನ್ನಾಗಾಗೈತಿ.
ನೀವು ಎಷ್ಟು ವರ್ಷದಿಂದ ಆರತಿ ತಗೊಂಡು ಮೆರವಣಿಗೆ ಬರ್ತಾ ಇದ್ದೀರಾ?
ನಾವೀಗ ಇಪ್ಪತ್ತೈದು ವರ್ಷ ಆಯ್ತು.
ಇಪ್ಪತ್ತೈದು ವರ್ಷದಿಂದನೂ ಬರ್ತಾ ಇದ್ದೀರಾ.
ಹ್ಞೂ ಸರ್.
ಏನಾಗಿದೆ, ಒಳ್ಳೇದ ಅನ್ಸ್ತದೆ?
ಹ್ಞೂ ಸರ್, ನಮ್ಮ ಮನ್ಯಾಗೆಲ್ಲ ನಮ್ಮ ಮನೆಯವರು, ನಮ್ಮ ಮೈದುನರು, ನಮ್ಮ ಮಕ್ಕಳು ಕೂಡ ಹಾಕ್ಯಂಡಾರು.
ಹ್ಞೂ
ನಮ್ಮ ಮನೆಯವ್ರು ಹನ್ನೊಂದು ವರ್ಷ ಹಾಕಿದ್ರು. ಇವಾಗ ನಮ್ಮ ಮೈದುನರು ಇಬ್ರು ಮೂವರು ಹಾಕ್ತಾರ. ನಮ್ಮ ಅಕ್ಕ ಮಗ ಹಾಕ್ಯಂಡ್ರು. ನಮಗೆಲ್ಲ ಚೆನ್ನಾಗಿ ಅನ್ಸೈತ್ರಿ, ಒಳ್ಳೇದಾಗೈತಿ.
ಈ ಕಡೆಯಿಂದ ಬಂದ್ಬಿಡಿ.
ಎಲ್ಲರೂ ಮಾಡ್ತಾರೆ. ಅದ್ರ ಮಹಿಮೆ ಬಾಯಲ್ಲಿ ಹೇಳಕ್ ಆಗಲ್ಲ ಸರ್, ಎಲ್ಲರಿಗೂ ಗೊತ್ತೈತಿ. ಆದ್ರೂ ಎಲ್ಲರೂ ಇನ್ನೂ ಸಹಕಾರ ಕೊಡ್ಬೇಕು ಸರ್. ಕೆ ವಿ ಆರ್ ಕಾಲೋನಿಯಾಗ ಎಲ್ಲರೂ ಭಕ್ತಾದಿಗಳು ಬಂದು ಪಾಲ್ಗೊಳ್ಬೇಕು ಅಂತ ವಿನಂತಿ ಮಾಡಿ.
ಎಷ್ಟು ವರ್ಷದಿಂದ?
ನಾವು ಹದಿಮೂರು ವರ್ಷದಿಂದ ಬರಕತ್ತೀವಿ.
ಏನಾದರೂ ಒಳ್ಳೇದಾಗೈತ್ರಾ?
ಹಾಂ, ಆಗೈತೆ ಸರ್, ಒಳ್ಳೇದಾಗೈತೆ.
ಹೌದಾ?
ಹಾಂ.
ಹಗರಿಬೊಮ್ಮನಹಳ್ಳಿ ತಾಲೂಕು ಗದ್ದಿಕೇರಿ ಗ್ರಾಮ ಗುರುವೆ. ನಾವು ಮಾಲೆ ಹಾಕೋದು ಇಪ್ಪತ್ತ್ಮೂರು ವರ್ಷ ಆತ್ರಿ ಗುರುವೆ. ನಾವು ಮೊದಲು ಮಾಲೆ ಹಾಕಿದಾಗ ಇಪ್ಪತ್ತು ಮಂದಿ ಇದ್ದು ಗುರುವೆ. ಈಗ ಪ್ರತಿ ವರ್ಷನೂ ಹತ್ತು ಹನ್ನೊಂದು ಹಾಕ್ಯಂತ ಬಂದ್ವಿ ಗುರುವೆ. ಹಳೆ ಊರು ಗುರುವೃಂದದಾಗಿದ್ದು ಗುರುವೆ. ಈಗ ಎರಡು ವರ್ಷ ಇಲ್ಲಿ ಪಂಚಬಸವೇಶ್ವರ ದೇವಸ್ಥಾನ ತಕ್ಕ ಬಂದು ಸೇರ್ಕೊಂಡಿವಿ ಗುರುವೆ. ನಾನು ಮಾಲೆ ಹಾಕ್ತದ್ದು ಕೊಟೇಶನ್ದು ಇಪ್ಪತ್ತ್ಮೂರು ವರ್ಷ ಆತ್ರಿ. ಹಗರಿಬೊಮ್ಮನಹಳ್ಳಿ ಬಿಟ್ಟು ಗದ್ದೆ ಗದ್ದಿಕೇರಿ ಬಿಟ್ಟು ಹಗರಿಬೊಮ್ಮನಹಳ್ಳಿಗೆ ಎರಡು ಅಂಗಡಿ ಮಾಡ್ಯಾನ ಕೊಟ್ರೇಶ. ಒಂದು ಎ ಪಿ ಎಮ್ ಸಿಯಾಗ ವೆಂಕಟೇಶ್ವರ ಟ್ರೇಡರ್ಸ್, ಒಂದು ಗದ್ದಿಕೇರಿಯಲ್ಲಿ ತೋಟ, ದಾಳಿಂಬೆ ತೋಟ. ನಾನು ಅತಿ ಕಡು ಬಡವ ಇದ್ದೆ ಗುರುವೆ. ನನಗೆ ಈತನ ಮಾಲೆ ಹಾಕ್ಬೇಕಾದ್ರೆ ನನಗೆ ಪರಿಸ್ಥಿತಿ ಭಾಳ ಕೆಟ್ಟದಾಗಿತ್ತು. ಈಗ ತೋಟದಲ್ಲಿ ದಾಳಿಂಬೆ ಮಾಡ್ಕೊಂತ ಒಬ್ಬ ಮಗ, ಹನ್ನೊಂದು ಆಕಳುಗಳು, ಐದು ಹಿಂಡ್ತಾವೆ ಗುರುವೆ. ಈ ಮಾಲೆ ಹಾಕಿದಾಗಿಲ್ಲಿದ್ದ ನಾನು ಪ್ರತಿ ವರ್ಷ ನನ್ನ ಅನಿಸಿಕೆ ಏನಂದ್ರೆ, ಕೊಟ್ರೆ ನನಗೆ ದಾರಿ ತೋರಿಸೋಣ, ನನ್ನ ಜೀವ ಇರುವವರೆಗೂ ನಾನು ಮಾಲೆ ಹಾಕ್ತಂತ ಒಂದು ಅದನ್ನ ಅನ್ಕೊಂಡಿದ್ದೀನಿ.
Preview.